ಸ್ನೇಹಿತರೆ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮಸಾಲೆ ಮಾವ, ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು ಗುಡ್ಡದ ರಂಗವನಹಳ್ಳಿ ಗ್ರಾಮ. ಇಲ್ಲಿ CNG bunk ಕಾಣ್ತಾ ಇದೆ ನಿಮಗೆ. ಈ CNG bunk ಒಂದು ವಾರದ ಹಿಂದೆ ಬ್ಲಾಸ್ಟ್ ಆಗಿತ್ತು. CNG bunk ನೀವು ಕಾಣ್ತಿರ್ಬೋದು, ಇಲ್ಲೊಬ್ಬರು ಸ್ಪಾಟ್ ಆಗಿದ್ದರು. ಎಷ್ಟು ತೀವ್ರತೆ ಅಂತಂದರೆ ನೀವು ನೋಡ್ತಿರ್ಬೋದು, ಇನ್ನೂ ಓಪನ್ ಆಗಿಲ್ಲ, ಒಂದು ವಾರ ಆಯಿತು CNG bunk open ಆಗಿ. ಮತ್ತು ಈ ಬಂಕು ಚಿತ್ರದುರ್ಗದಿಂದ ಸುಮಾರು ದಾವಣಗೆರೆ, ಚಿತ್ರದುರ್ಗ ಇಡೀ ಡಿಸ್ಟಿಕ್ಕಿಗೆ ಸಪ್ಲೈ ಆಗುತ್ತೆ ಇಲ್ಲಿಂದ. ಇದು ಮೇನ್ ಲೈನ್ ಬರುತ್ತೆ ಇಲ್ಲಿಂದ, ಬಾಂಬೆಯಿಂದ ಲೈನ್ ಇದೆ ಇಲ್ಲಿ, ಬಾಂಬೆ ಟು ಬೆಂಗಳೂರು ಲೈನ್ ಇದೆ, ಪೈಪ್ ಲೈನ್ ಇದೆ. ಪೈಪ್ ಲೈನ್ ಮುಖಾಂತರ ಇಲ್ಲೆಲ್ಲ ಸೇವ್ ಆಗುತ್ತೆ ನೋಡಿ. ಇಲ್ಲಿ ಟ್ಯಾಂಕ್ ನೋಡಿ ಕಾಣ್ಬೋದು ನೀವೆಲ್ಲ. ಇಲ್ಲೆಲ್ಲ ಟ್ಯಾಂಕ್ ಫುಲ್ ಮಾಡ್ಕೊಂಡು ಇಲ್ಲಿಂದ ಗಾಡಿಗಳಲ್ಲಿ ಮತ್ತೆ ಡಂಪ್ ಮಾಡ್ಕೊಂಡು ಬೇರೆ ಬೇರೆ ತಾಲೂಕುಗಳಿಗೆ, ಬೇರೆ ಬೇರೆ ಜಿಲ್ಲೆಗೆ ಸಪ್ಲೈ ಆಗುತ್ತೆ ಅಂತ. ಇಡೀ 2 ಜಿಲ್ಲೆ 3 ಜಿಲ್ಲೆ ಸ್ಥಗಿತ ಆಗಿದೆ. ಯಾವುದು CNG bunk open ಇಲ್ಲ, ಒಂದು ವಾರ ಆಯಿತು. ಇಲ್ಲಿ ನೋಡಿ, ಅದು ಬ್ಲಾಸ್ಟ್ ಆಗಿದೆಯಲ್ಲ, ಅದು ಟ್ಯಾಂಕ್ ಬಂದು ನಿಮಗೆ ಯಾವುದು ಇದು ಟ್ಯಾಂಕ್ ಬಂದು ಇದು ಫೈಬರ್ ಟ್ಯಾಂಕ್ ಅದು ನೋಡಿ, ಇಲ್ಲಿ ಕಾಣುತ್ತೆ ನೋಡಿ, ಬಿದ್ದಿದೆ ನೋಡಿ ಇಲ್ಲಿ. ಈ ಟ್ಯಾಂಕ್ ನೋಡಿ, ಎಲ್ಲರೂ ಕಬ್ಬಿಣದ್ದು ಸ್ಟೀಲ್ದು ಹಾಕ್ತಾರೆ ಟ್ಯಾಂಕು, ಇಲ್ಲಿ ಫೈಬರ್ ಟ್ಯಾಂಕ್ ಹಾಕಿದ್ದಾರೆ. ಫೈಬರ್ ಟ್ಯಾಂಕ್ ಹಾಕಿರೋದ್ರಿಂದ ಈ ಥರ ಬ್ಲಾಸ್ಟ್ ಆಗಿದೆ. CNG ಇದು ಬೆಂಕಿ ಅಂಟಲ್ಲ ಅಂತಾರೆ, ಬೆಂಕಿ ಅಂಟಲ್ಲ ಅಂತಾರೆ. ಹಂಗಾಗಿ ಕಾಣ್ತಿರ್ಬೋದು ಎಷ್ಟು ತೀವ್ರತೆ ಅಂತಂದರೆ ಒಬ್ಬರು ಸ್ಪಾಟೇ ಆಗಿದ್ದಾರೆ, ಒಬ್ಬರು ಇಲ್ಲಿ ಡೆತ್ ಇಲ್ಲಿ ಪಾರ್ಟಿ. ಹಂಗಾಗಿ
हाँ, वीडियो नहीं बनेगा ये।
ಕಬ್ ಓಪನ್ ಇದೆ, ಓಪನ್ ಓಪನ್ ಕಬ್ಬೈ ಒಬ್ಬ ಯೂಟ್ಯೂಬ್ ಚಾನಲ್ ವಾಲ है।
ओपन है, वीडियो काहे बना रहा है? नहीं नहीं, आपका वीडियो नहीं बनाना है।
नहीं ठीक है, ठीक है, कब कब ओपन है?
वीडियो बंद करो पहले।